ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಏನಪ್ಪ ಇವತ್ತು ಡಿಫ್ರೆಂಟ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ ಅಂದ್ಕೊಂಬಿಟ್ರೆ, ಆ್ಯಕ್ಚುಲಿ ನಾನು ನನ್ನ ಹಸ್ಬೆಂಡ್ ಇವತ್ತು shoppingಗೆ ಅಂತ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ತುಂಬ ದಿನ ಆಗಿತ್ತು, ನಾವಿಬ್ಬರು ಲಾಸ್ಟ್ ಹೋಗಿದ್ದು ಅಂದರೆ ಡಿಮಾರ್ಟ್ಗೆ ಅಂತ. ಅದಾದಮೇಲೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪನಾದರೂ ಮೈಂಡ್ ಫ್ರೆಶ್ ಆಗಬೇಕಲ್ವ, ಅದಕ್ಕೋಸ್ಕರ ಇವತ್ತು shoppingಗೆ ಅಂತ ಹೋಗ್ತಾ ಇದ್ದೀವಿ. ಇವತ್ತಿಬ್ರಿಗೂ ಡ್ರೈವ್ ಮಾಡೋ ಮೂಡಿಲ್ಲ, ಹಾಗಾಗಿ ಇವತ್ತು ಕ್ಯಾಬಲ್ಲೇ ಹೋಗಿ ಕ್ಯಾಬಲ್ಲೇ ಬರ್ತೀವಿ. ಆ್ಯಂಡ್ ಮಲ್ಲೇಶ್ವರಂಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡಬೇಕು ಹೆಂಗೆ ಚೇಂಜ್ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಮಲ್ಲೇಶ್ವರಂ ಹೋಗಿ ಎಲ್ಲ shopping ಮಾಡಿಕೊಂಡು ಆಮೇಲೆ ಬರಬೇಕು. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ. ಆಲ್ರೆಡಿ ಈಗ ನಾ ತ್ರೀ ಫಾರ್ಟಿ ಫೈವ್ ಆಗೋಗಿದೆ ಟೈಮು. ಬೇಗ ಆದಷ್ಟು ಬೇಗ ಹೋಗಿ shopping ಮಾಡ್ಕೊಂಡು ಬರಬೇಕಾಗತ್ತೆ. ಸೊ ಇದು ನೋಡ್ತಾ ಇದ್ರಲ್ಲ ನೀವು ಟಾಪು, ಇದು ನಾನು fbb ನಲ್ಲಿ ತೊಗೊಂಡೆ. ಆ್ಯಂಡ್ ಇದು ಬ್ಯಾಟ್ ವಿಂಗ್ ಸ್ಲೀವ್ಸ್ ಅಂತ. ಆ್ಯಂಡ್ ಈ ಥರ ಇದೆ ಟಾಪು. ಆ್ಯಂಡ್ ಬ್ಲ್ಯಾಕ್ ಲೆಗ್ಗಿಂಗ್ಸ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದು ಮಲ್ಟಿ ಕಲರ್ ಇರೋದ್ರಿಂದ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಹಾಗಾಗಿ ನಾನು ಬ್ಲ್ಯಾಕ್ ಮೇಲೆ ಹಾಕ್ಕೊಂಡಿದ್ದೀನಿ ಇವತ್ತು. ಆ್ಯಂಡ್ ಲಿಪ್ಸ್ಟಿಕ್ ಸ್ವಲ್ಪ ಡಾರ್ಕ್ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀರೇನೋ, ಇದು actually magenta colour N Y ಬೇದು. ನನ್ನ ಮೇಕಪ್ ಕಲೆಕ್ಷನ್ ವಿಡಿಯೋನಲ್ಲಿ ನಾನು ನಿಮಗೆ ಈ ಡೀಟೇಲ್ಸನ್ನ ಹಾಕಿದ್ದೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಇದು ಆ್ಯಕ್ಚುಲಿ ಲಾಂಗ್ ಲಾಸ್ಟಿಂಗ್. ನಾವು ಹೊರಗಡೆ ಹೋದಾಗ ಆಬ್ವಿಯಸ್ಲಿ ಏನಾದರೂ ತಿಂತೀವಿ, ಏನಾದರೂ ಕುಡಿತೀವಿ. ಸೊ ತಿಂದಾಗ ಕುಡಿದಾಗ ಎಲ್ಲ ಲಿಪ್ಸ್ಟಿಕ್ ಹೊಟ್ಟೋಗುತ್ತೆ. ಹಾಗಾಗಿ ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಇರೋದು ಹಾಕ್ಕೊಂಡ್ರೆ ಒಳ್ಳೇದು ಅಂದ್ಬಿಟ್ಟು ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ನಾನು ಯಾವತ್ತೂ ಓಪನ್ ಹೇರ್ ಬಿಡಲ್ಲ, because ನನ್ನ ಕೂದಲು ಬೇಗ ಸಿಕ್ಕಾಗುತ್ತೆ, ಅದಕ್ಕೋಸ್ಕರ. ಆ್ಯಕ್ಚುಲಿ ತಲೆ ಸ್ನಾನ ಮಾಡಿದೆ ಇವತ್ತು, ಹಾಗಾಗಿ ಇನ್ನೂ ಕೂದಲು ಒದ್ದೇ ಇದೆ. ಇನ್ನೇನು ಹೊರಡಬೇಕು, ನನ್ನ ಹಸ್ಬೆಂಡ್ ಕ್ಯಾಬ್ ಬುಕ್ ಮಾಡ್ತಾಯಿದ್ದಾರೆ. ಸೊ ಕ್ಲಿಪ್ ಹಾಕ್ಕೊಂಡು ಹೊರಡ್ತೀನಿ. ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ.
ನಾನೀಗ big bazaarಲ್ಲಿದ್ದೀನಿ, F B ಬಿನಲ್ಲಿ. ಸೊ shopping ಮಾಡೋದಕ್ಕೆ ಅಂತ ಬಂದಿದ್ದೀನಿ. shopping ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋದ್ಮೇಲೆ ನಾನು ಏನೇನು ಶಾಪ್ ಮಾಡಿದೆ ಅಂತ ತೋರಿಸ್ತೀನಿ.
ಈಗ shopping ಎಲ್ಲ ಮುಗೀತು, ಹೋಟೆಲ್ಗೆ ಬಂದಿದ್ದೀವಿ ಊಟ ಮಾಡೋದಕ್ಕೆ.
Good morning everyone. Actually ನಾನು ನಿನ್ನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ನಿನ್ನೆ ಮಧ್ಯಾಹ್ನ. ಬಟ್ ರಾತ್ರಿ ನಾವು ಬರೋ ಅಷ್ಟೊತ್ತಿಗೆ ಲೇಟಾಗೋಯಿತು ಆ್ಯಂಡ್ ತುಂಬ ಟಯರ್ಡ್ ಆಗಿದ್ವಿ. Because previous day ಕೂಡ ಹಾಸ್ಪಿಟಲ್ಗೆ ಅಲ್ಲಿ ಇಲ್ಲಿ ಎಲ್ಲ ಓಡಾಡಿ ಟಯರ್ಡ್ ಆಗಿತ್ತು. ಹಾಗಾಗಿ ನಾನು <laughs> ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಅದಕ್ಕೋಸ್ಕರ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಮಾರ್ನಿಂಗ್ ಆಗೋಗಿದೆ, ಬ್ರೇಕ್ಫಾಸ್ಟ್ ಎಲ್ಲ ಆಗಿದೆ. ಸೊ ನಿನ್ನೆ ನಾನು ಏನೇನು ಶಾಪ್ ಮಾಡಿದೆ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ, ನಾನು ಏನೇನು ತೊಗೊಂಡಿದ್ದೀನಿ ಅಂತ. ಟ್ರೈ ಆನ್ ಹಾಲ್ ಮಾಡ್ತಾ ಇಲ್ಲ. ನಾನು ನಿನ್ನೆ shopping ಮಾಡಿದ್ದೆಲ್ಲ ಕಂಪ್ಲೀಟ್ಲಿ ಎಫ್ ಬಿ ಬಿನಲ್ಲೇ. ಆ್ಯಕ್ಚುಲಿ ಪ ಎಫ್ ಬಿ ಬಿ ಪಕ್ಕದಲ್ಲೇ ಬ್ರ್ಯಾಂಡ್ ಫ್ಯಾಕ್ಟ್ರಿ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡಿದ್ವಿ. ಬಟ್ ನನಗೆ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಜಸ್ಟ್ ಎಫ್ ಬಿ ಬಿನಲ್ಲಿ ಮಾತ್ರ ಶಾಪ್ ಮಾಡಿದೆ. ಕಡಿಮೆ ಇತ್ತು ಆ್ಯಂಡ್ ಆಫರ್ಸ್ ಕೂಡ ಇತ್ತು, ಹಾಗಾಗಿ ನಾನು ಅಲ್ಲೇ ಎಲ್ಲ shopping ಮಾಡಿದೆ. ಸೊ ಫಸ್ಟು ನಾನು ಈ ಟೀ ಶರ್ಟ್ನ ತೊಗೊಂಡಿದ್ದೀನಿ. ಡೈಲಿ ವೇರ್ಗೆ ಕೂಡ ಚೆನ್ನಾಗಿರುತ್ತೆ, ತುಂಬ ಸಾಫ್ಟ್ ಇದೆ, ಕಾಟನ್ ಮೆಟೀರಿಯಲ್ಲು. ಆ್ಯಂಡ್ ಇದರ ಪ್ರೈಸ್ ಬಂದು ತ್ರೀ ಹಂಡ್ರೆಡ್. ಆ್ಯಂಡ್ ಇದನ್ನು ಆರಾಮಾಗಿ ನೀವು ಯಾವ್ದಾದ್ರು ಪ್ಲಾಜೋ ಜೊತೆ ಕೂಡ ಹಾಕ್ಕೊಳ್ಬೋದು. ನಾನು ನಿನ್ನೆ ಎಫ್ ಬಿ ಬಿನಲ್ಲೇ ಟ್ರೈ ಮಾಡಿದೆ, ಸೂಪರ್ ಕಂಫರ್ಟೇಬಲ್ ಆಗಿದೆ ಆ್ಯಂಡ್ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ರೇಟ್ ಕೂಡ ಅಫೋರ್ಡಬಲ್ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ನಾನು ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ಈ ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಒಂದು ತೊಗೊಂಡಿದ್ದೀನಿ. ಇದು ಪ್ಲೇನ್ ಟೀ ಶರ್ಟು. ನನಗೆ ಬ್ಲ್ಯಾಕಲ್ಲಿ ಯಾವ ಥರ ಇದ್ರೂ ನನಗೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಇದನ್ನು ತೊಗೊಂಡೆ. ಇದು ಕೂಡ ಅಷ್ಟೇ, ಪ್ರೈಸ್ ಬಂದು three hundred and cotton material, soft, ತುಂಬ ಸಾಫ್ಟಾಗಿದೆ. ಎವ್ರಿ ಡೇ ವೇರ್ಗಂತೂ ಇದು ತುಂಬ ಚೆನ್ನಾಗಿರುತ್ತೆ. ಹೇಗಿದ್ರೂ ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಕಾಟನ್ ಟೀ ಶರ್ಟ್ಸ್ ಆ ಥರ ಹಾಕ್ಕೊಂಡ್ರೆ ನಮಗೂ ಕಂಫರ್ಟೇಬಲ್ ಆಗಿರುತ್ತೆ ಆ್ಯಂಡ್ ಫ್ರೀ ಆಗಿರುತ್ತೆ, ಒಂಥರ ಸಫಕೇಷನ್ ಆಗುತ್ತೆ. ಅದಕ್ಕಾಗಿ ನಾನು ಕಾಟನ್ ಟೀ ಶರ್ಟ್ಸ್ನ ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ಇದೊಂದು ಪ್ಲಾಜೋ ತೊಗೊಂಡಿದ್ದೀನಿ, ತ್ರೀ ಫೋರ್ತ್ ಪ್ಲಾಜೋ ಇದು. ನನಗೆ ಪ್ಲಾಜೋಸ್ ಇಷ್ಟ, ಹಾಗಾಗಿ ಇದನ್ನು ವೈ ವೈಟ್ ಕಲರ್ನ ತೊಗೊಂಡಿದ್ದೀನಿ. ಇನ್ನೂ ಕಲರ್ಸ್ ಇತ್ತು ಆ್ಯಂಡ್ ಬೇರೆ ಪ್ಯಾಟರ್ನ್ಸಲ್ಲಿ ಕೂಡ ಇತ್ತು, ಬಟ್ ನನಗೆ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ. ಇದಕ್ಕೆ ಅಂದರೆ ನಾನು ಬೇಕಂದರೆ ಬ್ಲ್ಯಾಕ್ ಟೀ ಶರ್ಟ್ ಕೂಡ ಹಾಕ್ಕೊಬೋದು ಇದ್ರ ಮೇಲೆ. ಆ್ಯಂಡ್ ಇನ್ನೂ ಒಂದು ಟಾಪ್ ತೊಗೊಂಡಿದ್ದೀನಿ, ಅದನ್ನು ಇದ್ರ ಜೊತೆ ಹಾಕ್ಕೊಬೋದು, ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡೆ. ನನ್ನ ಹಸ್ಬೆಂಡ್ಗೆ ಕೂಡ ಇಷ್ಟ ಆಯಿತು. ಆ್ಯಂಡ್ ಈ ಸಲ ನಾನು ಯಾವುದೇ ಯೆಲ್ಲೋ ಕಲರ್ ತೊಗೊಂಡಿಲ್ಲ, because ಸಾಕಾಗೋಯ್ತು ಎಲ್ಲೋ ನೋಡಿ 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 ಯೆಲ್ಲೋ ಕಲರ್ ತೊಗೊಂಡಿಲ್ಲ, ಜಸ್ಟ್ ವೈಟ್ ಬ್ಲೂ ಈ ಥರ ತೊಗೊಂಡಿದ್ದೀನಿ ಅಷ್ಟೇ. ಇದರ ಪ್ರೈಸ್ ಬಂದು Eight hundred eight hundred rupees. Next ಇದೊಂದು ಟಾಪ್ ತೊಗೊಂಡಿದ್ದೀನಿ, ಬ್ಯಾಟ್ ವಿಂಗ್ಸ್ ಟೈಪ್ ಟಾಪ್ ಇದು. ನನಗೆ ಪರ್ಸ್ನಲ್ ಆಗಿ ಬ್ಯಾಟ್ ವಿಂಗ್ಸ್ ಇರೋವಂಥ ಟಾಪ್ ಇದೆಯಲ್ಲ ಪ್ಯಾಟರ್ನು, ಅದು ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಇದನ್ನು ನೋಡಿದ ತಕ್ಷಣ ನನಗೆ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು. ಆ್ಯಂಡ್ ನಾನೇನೇ shopping ಮಾಡಬೇಕು ಅಂದರೂ ಡಿಫ್ರೆಂಟಾಗಿ ಕಾಣಿಸಿದ್ರೆ <laughs> ನನಗೆ ಇಷ್ಟ ಆಗುತ್ತೆ ಅಂತ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಹಾಗಾಗಿ ಇದು ಸ್ವಲ್ಪ ಡಿಫ್ರೆಂಟ್ ಪ್ಯಾಟರ್ನ್ ಇರೋ ಇದ್ದಿದ್ದರಿಂದ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಇದರ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್. ಇದರ ಜೊತೆ ನೀವು ಬೇಕಂದರೆ ಬ್ಲ್ಯಾಕ್ ಜೀನ್ಸ್ ಅಥವಾ ಜೆಗಿಂಗ್ಸ್ ಅಥವಾ ಬ್ಲ್ಯಾಕ್ ಪ್ಲಾಜೋ ಈ ಥರದ ಮೇಲೆ ಇದು ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ not even skirt ಮೇಲೆ ಕೂಡ ಕಾಣಿಸುತ್ತೆ ಚೆನ್ನಾಗಿ. ಹಾಗಾಗಿ ನಾನು ಇದನ್ನು ಶಾಪ್ ಮಾಡಿದೆ. ನೆಕ್ಸ್ಟ್ ಇದೊಂದು ಟಾಪ್ ತೊಗೊಂಡಿದ್ದೀನಿ, ಈ ಥರ ಟಾಪ್. ಆ್ಯಂಡ್ ಈ ಸ್ಲೀವ್ಸ್ ಕೂಡ ಇಲ್ಲಿ ಅಕೋಬಾ ಟೈಪ್ ಇದೆ. ಹಾಗಾಗಿ ನನಗೆ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು. ವೈಟ್ ಪ್ಲಾಜೋ ತೋರಿಸಿದ್ನಲ್ಲ, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದನ್ನು ಪರ್ಚೇಸ್ ಮಾಡಿದೆ. ಇದರ ಪ್ರೈಸ್ ಬಂದು ಏಯ್ಟ್ ಹಂಡ್ರೆಡ್. ನನಗೆ ಪರ್ಸ್ನಲಾಗಿ ನನಗೆ ಸ್ಕರ್ಟ್ಸ್ ಅಂದರೆ ತುಂಬ ಇಷ್ಟ. ನಾನು ಕಾಲೇಜ್ಗೆ ಹೋಗ್ತಿದ್ದಾಗ ನಾನು ಹಾಕ್ಕೊಳ್ಳೋಕೆ ಚಾನ್ಸ್ ಸಿಗಲಿಲ್ಲ ನನಗೆ. ಬಟ್ ಈಗ ನಾನು ಸ್ಕರ್ಟ್ಸ್ನ ತೊಗೊಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ವೆಕೇಷನ್ಸ್ಗೆ ಅಲ್ಲಿ ಇಲ್ಲಿ ಹೋದಾಗ ಡಿಫ್ರೆಂಟಾಗಿ ಏನಾದರೂ ಹಾಕ್ಕೊಳ್ಬೇಕು ಅಂತ ಅನ್ನಿಸ್ದಾಗ ಸ್ಕರ್ಟ್ಸ್ ಯೂಸ್ ಆಗುತ್ತೆ. ಹಾಗಾಗಿ ನಾನು ಇದೊಂದು ಸ್ಕರ್ಟ್ ತೊಗೊಂಡೆ. ಆ್ಯಂಡ್ not only that, ವೆಕೇಷನ್ಸ್ಗೆ ಅಂತಲೇ ಅಲ್ಲ, ಎಲ್ಲಾದರೂ shopping ಹೋಗಬೇಕಾದ್ರೆ ನೀವೇನಾದರೂ ಡಿಫ್ರೆಂಟಾಗಿ ಹಾಕ್ಕೊಳ್ಬೇಕು ಅಂತ ಅನ್ನಿಸ್ದಾಗ ಇದನ್ನು ಹಾಕ್ಕೊಳ್ಬೋದು. ಆ್ಯಂಡ್ ಆ ವೈಟ್ ಟಾಪ್ ತೋರಿಸಿದ್ನಲ್ವ, ಆ ವೈಟ್ ಟಾಪ್ಗೆ ಇದು ಮ್ಯಾಚ್ ಆಗೋ ಥರ ನಾನು ಬ್ಲ್ಯಾಕಲ್ಲಿ ತೊಗೊಂಡೆ ಈ ಸ್ಕರ್ಟ್ನ. ಮೈಕಾ ಪ್ರಿಂಟ್ಸ್ ಇದೆ ಇದ್ರ ಮೇಲೆ. ಆ್ಯಂಡ್ ಈ ಸೈಡಲ್ಲಿ ಈ ಥರ ಲೇಸ್ ಕೊಟ್ಟಿದ್ದಾರೆ. ಇದರಲ್ಲಿ ಬೆಲ್ಸ್ ಕೂಡ ಇದೆ, <laughs> ಸಣ್ಣ ಸಣ್ಣ ಬೆಲ್ಸು. ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ತಗೋ ಅಂತ ಹೇಳಿದ್ರು, ಅದಕ್ಕೆ ತಗೊಂಡೆ. ಇದರ ಪ್ರೈಸ್ ಬಂದು ತೌಸಂಡ್ ರುಪೀಸ್. ಕ್ವಾಲಿಟಿ ಚೆನ್ನಾಗಿದೆ, ದಪ್ಪಗಿದೆ ಆ್ಯಂಡ್ ಒಳಗಡೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತಗೊಂಡೆ. ನೆಕ್ಸ್ಟು ನೆಕ್ಸ್ಟು ಈ ಕಲರ್ಫುಲ್ ಪ್ಲಾಜೋಸ್ನ ತೊಗೊಂಡೆ. ಇದು ನಾರ್ಮಲ್ ಮನೆಗೆ ಹಾಕೊಳ್ಳೋದು ಕೂಡ ಆಗುತ್ತೆ. ನಂಗೆ ತ್ರೀ ಫೋರ್ತ್ಸ್ ಹಾಕೊಳ್ಳೋಕೆ ಇಷ್ಟ, ಬಟ್ ಜಾಸ್ತಿ ತೊಗೊಂಡಿಲ್ಲ ಅಷ್ಟೆ. ಈಗ ಇದನ್ನು ನೋಡಿದೆ, ಚೆನ್ನಾಗಿದೆ ಅನಿಸ್ತು, ಟ್ರೈ ಮಾಡಿ ನೋಡಿದೆ, ಕಂಫರ್ಟೇಬಲ್ ಆಗಿತ್ತು, ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದೆ. ಇದರ ಪ್ರೈಸ್ ಬಂದು ಫೋರ್ ಫಾರ್ಟಿ ನೈನ್. ಎಲ್ಲೋ ತೊಗೊಂಡಿಲ್ಲ ಅಂತ ಹೇಳಿದೆ, ಬಟ್ ಇದರಲ್ಲಿ ಸ್ವಲ್ಪ ಎಲ್ಲೋ ಇದೆ, ಬಟ್ ಕಂಪ್ಲೀಟ್ಲಿ ಎಲ್ಲೋ ಅಲ್ಲ, ವೈಟ್ ಮೇಲೆ ಯೆಲ್ಲೋ ಪ್ರಿಂಟ್ಸ್ ಇದೆ ಅಷ್ಟೆ. ಇದು ಅಷ್ಟೇ, ನಾನು ತೊಗೊಂಡಿರೋ T shirts pink colour T shirt ಮೇಲೆ ಇದು ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಪ್ಲಾಜೋನ ತೊಗೊಂಡೆ, ಇದು ಅಷ್ಟೇ ತ್ರೀ ಫೋರ್ತ್. ಸೊ ಮನೆಯಲ್ಲಿ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡೆ. ಇದರ ರೇಟ್ ಬಂದು four forty nine rupees. So ಇದಿಷ್ಟು ನಾನು shopping ಮಾಡಿರೋದು. ನಾನು ಮಾತ್ರ ಅಲ್ಲ, ನನ್ನ ಹಸ್ಬೆಂಡ್ ಕೂಡ shopping ಮಾಡಿದ್ದಾರೆ. ಏನು shopping ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಶಾರ್ಟ್ಸ್ ತೊಗೊಂಡಿದ್ದಾರೆ. ಬ್ರೌನ್ ಕಲರ್ ಶಾರ್ಟ್ಸ್ ಇದನ್ನು ತೊಗೊಂಡಿದ್ದಾರೆ. ಆ್ಯಂಡ್ ಇದರ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್, ಬಟ್ ಇದು ಆಫರಲ್ಲಿತ್ತು, ಫಿಫ್ಟಿ ಪರ್ಸೆಂಟ್ ಆಫ್ ಇತ್ತು, ಹಾಗಾಗಿ ತ್ರೀ ಹಂಡ್ರೆಡ್ ರುಪೀಸ್ಗೆ ನಮಗೆ ಸಿಕ್ತು. ಆ್ಯಂಡ್ ಅದೇ ಥರದ್ದು ಬ್ಲೂ ಕಲರ್ನಲ್ಲಿ ಒಂದು ತೊಗೊಂಡಿದ್ದಾರೆ, ಸೇಮ್ ಸಿಮಿಲರ್ ಶಾರ್ಟ್ಸೇನೆ. ಅದೇ ಥರದ್ದು ಕ್ರೀಮ್ ಕಲರಲ್ಲೊಂದು ತೊಗೊಂಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಇದೊಂದು ಜೀನ್ಸ್ ತೊಗೊಂಡಿದ್ದಾರೆ, ಲೈಟ್ ಬ್ಲೂ ಕಲರ್ದು. ಸೊ ಇದರ ಪ್ರೈಸ್ ಬಂದು thousand four ninety nine, but offer ಮೇಲೆ ನಮಗೆ ಥೌಸಂಡ್ ರುಪೀಸ್ಗೆ ಸಿಕ್ತು. ನೆಕ್ಸ್ಟ್ ಈ ಥರ ಟೀ ಶರ್ಟ್ಸ್ ತೊಗೊಂಡ್ರು. ಆ್ಯಕ್ಚುಲಿ ಇದೇ ಥರ ಟೀ ಶರ್ಟ್ಸ್ ಅವ್ರು ಮುಂಚೆನೂ ಹಾಕ್ತಾಯಿದ್ರು, ಅವ್ರಿಗೇನೋ ಇದೇ ಥರ ಇಷ್ಟ, ಕಂಫರ್ಟೇಬಲ್ ಅಂತೆ, ಅದಕ್ಕೋಸ್ಕರ ಮತ್ತೆ ಇದನ್ನೇ ತೊಗೊಂಡಿದ್ದಾರೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಸೊ ಚೆನ್ನಾಗಿದೆ quality and cotton cotton material. ಇದರ ಪ್ರೈಸ್ ಬಂದು six hundred rupees. And same ಪ್ಯಾಟರ್ನಲ್ಲಿ yellow colour ಒಂದು ತೊಗೊಂಡಿದ್ದಾರೆ. ನಾನು ತೊಗೊಂಡಿಲ್ಲ, ಅವ್ರು ತೊಗೊಂಡ್ಬಿಟ್ಟಿದ್ದಾರೆ ಯೆಲ್ಲೋ ಕಲರ್. ಇದೊಂದು ಟೀ ಶರ್ಟ್ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡ್ವಿ. ಇದು ಕೂಡ ಸಿಕ್ಸ್ ಹಂಡ್ರೆಡ್. ಬ್ಲ್ಯಾಕಲ್ಲಿ ಒಂದು ತೊಗೊಂಡಿದ್ದಾರೆ ಸೇಮ್ ಟೈಪ್, ಆ್ಯಂಡ್ ವೈಟಲ್ಲಿ ಒಂದು ತೊಗೊಂಡಿದ್ದಾರೆ. ವೈಟ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿದೆ. ಇದು ಕೂಡ ಸಿಕ್ಸ್ ಹಂಡ್ರೆಡ್. ನಾವು ಇದಿಷ್ಟು ಶಾಪ್ ಮಾಡಿದ್ದಕ್ಕೆ ಆಲ್ಮೋಸ್ಟ್ ಏಯ್ಟ್ ಥೌಸಂಡ್ ಸಮಥಿಂಗ್ ಆಯಿತು ಟೋಟಲ್ ಬಿಲ್ಲು. ಬಟ್ ನಮ್ಮದು ನಾರ್ಮಲಿ ನಾವು ಎಫ್ ಬಿ ಬಿನಲ್ಲೇ shopping ಮಾಡೋದ್ರಿಂದ ನಮಗೆ ಎಫ್ ಬಿ ಬಿದು ಕಾರ್ಡ್ ಕೊಟ್ಟಿದ್ದರು. ಆ ಕಾರ್ಡ್ನಲ್ಲಿ ಪಾಯಿಂಟ್ಸ್ ಕೂಡ ಇತ್ತು. ಅದನ್ನು ರಿಡೀಮ್ ಮಾಡ್ಕೊಂಡಿದ್ದಕ್ಕೆ ನಮಗೆ just seven thousand one hundred and seventeen rupees ಆಯಿತು. ವಿತ್ ಡಿಸ್ಕೌಂಟ್ಸ್ ಎಲ್ಲ ಹೋಗಿ seven thousand one hundred and seventeen rupees ಆಯಿತು. ಸೊ ಇಷ್ಟಕ್ಕೆ ನಾವು ಶಾಪ್ ಮಾಡಿದ್ದೀವಿ. ಆ್ಯಂಡ್ ಇದೇ ಫಸ್ಟ್ ಟೈಮ್ ಈ ಥರ ಬಲ್ಕಾಗಿ shopping ಮಾಡ್ಕೊಂಡು ಬಂದಿರೋದು. ಒಂದು ನಾನು ಯಾವ್ದಾದ್ರು ಒಂದು ಅಥವಾ ಎರಡು ಪೇರ್ ಆ ಥರ ತೊಗೊಳ್ತಾ ಇದ್ದೆ ಡ್ರೆಸ್ಸಸ್ಸು, ಅವರೂ ಅಷ್ಟೇ. ಬಟ್ ಈ ಸಲನೇ ಜಾಸ್ತಿ ತೊಗೊಂಡಿದ್ದೀವಿ. ಆ್ಯಂಡ್ ಆಫರ್ಸ್ ಕೂಡ ಜಾಸ್ತಿನೇ ಕೊಟ್ಟಿದ್ದರು, ಹಾಗಾಗಿ ನಾವು ಶಾಪ್ ಮಾಡಿಕೊಂಡು ಬಂದ್ವಿ. ಇನ್ನು ನಿಮಗೆ ಫೆಸ್ಟಿವಲ್ ಸೀಸನ್ ಆ ಥರ ಇದ್ದಾಗ ಇನ್ನೂ ಜಾಸ್ತಿ ಜಾಸ್ತಿ ಆಫರ್ಸ್ ಕೊಡ್ತಾರೆ. ಆ ಟೈಮ್ನಲ್ಲಿ ಇನ್ನೂ ನಿಮಗೆ ಹೆಚ್ಚು ಸೇವಿಂಗ್ಸ್ ಸಿಗುತ್ತೆ. ಸೊ ಇದಿಷ್ಟು ನಾವು big bazar ಅಂದರೆ F B B fashion at big ಬಜಾರ್ನಲ್ಲಿ ಪರ್ಚೇಸ್ ಮಾಡಿದ್ದು.
ಸೊ ನಿಮಗೂ ನಿಮ್ಮ ಹ ನಿಮ್ಮ ಮನೆ ಹತ್ರ ಏನಾದರೂ F B B ಇತ್ತು ಅಂದರೆ ನೀವು ಹೋಗಿ ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. Because ಅಲ್ಲಿ ಒಳ್ಳೆ ಕ್ವಾಲಿಟಿ ಕ್ಲಾತ್ ಸಿಗುತ್ತೆ ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ನಿಮಗೆ ಸಿಗುತ್ತೆ. ಒಂದೇ ಥರ ಇಟ್ಕೊಂಡಿರಲ್ಲ, ವೆಸ್ಟರ್ನ್ ಅಥವಾ ಕ್ಯಾಶುವಲ್ ಅಥವಾ ಯಾವುದಾದ್ರೂ ನಿಮಗೆ ಬೇಕು ಅಂದರೆ ಎಲ್ಲನೂ ಅಲ್ಲಿ ಸಿಗುತ್ತೆ. ಸೊ ನೀವು ಒಂದು ಸಲ ಹೋಗಿ ಚೆಕ್ ಮಾಡ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ಬ್ಲಾಗ್ನಲ್ಲಿ. Until then, bye.